ನಮಸ್ಕಾರ. ಪರದೇಶಿಯ ಪ್ರಸಂಗಗಳಿಗೆ ನಿಮಗೆ ಸ್ವಾಗತ. ಏನಕ್ಕೆ ಪರದೇಶಿಯ ಪ್ರಸಂಗಗಳು? ನಾನಿರೋದು ಹೊರದೇಶದಲ್ಲಿ, ಹೊಟ್ಟೆಪಾಡು ಕೆಲಸ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಅನುಭವಗಳನ್ನು ಹಂಚ್ಕೋತೀನಿ. ಹೊರದೇಶದ ಅನುಭವ ಅಲ್ವಾ? ಈ ಹೊರದೇಶಕ್ಕೆ ಹೋಗುವಂಥ ಜನರ ಮನಸ್ಥಿತಿ ಎರಡು ಥರ ಇರುತ್ತೆ. ಒಂದು, ಹೊಟ್ಟೆಪಾಡಿಗೆ ಹೊರದೇಶಕ್ಕೆ ಹೋಗಿ ಕೆಲಸ ಮಾಡಿ ಎಷ್ಟಾಗುತ್ತೋ ಅಷ್ಟು ದುಡಿದು ಸಂಪಾದನೆ ಮಾಡಿ ಮತ್ತೆ ಸ್ವದೇಶದಲ್ಲಿ ಬಂದು ನೆಲೆಸುವಂಥದ್ದು. ಕೆಲವರು ಸ್ವದೇಶನೇ ಬಿಟ್ಬಿಟ್ಟು ಇನ್ನೊಂದು ಹೊರದೇಶದಲ್ಲಿ ಯಾವುದೋ ಉತ್ತಮವಾದ ಸ್ಥಳ ಅಂತ ಅದನ್ನು ಆಯ್ಕೆ ಮಾಡಿ ಬಹುಶಃ ಅಲ್ಲಿ ಇರುವಂಥದ್ದು ಇನ್ನೆಲ್ಲೂ ಇಲ್ಲ ಅಂಥೇಳಿ ಹೋಗ್ತಾರೆ. ಉದಾಹರಣೆಗೆ U K, Europe, U S A, Canada, Australia, ಒಟ್ಟಿನಲ್ಲಿ ದೇಶ ಬಿಟ್ಟು ಹೋಗೋದು. ಇಲ್ಲಿಂದ ಬಿಟ್ಟು ಹೋಗಿ ಇನ್ನೊಂದು ಕಡೆಗೆ ಹೋಗಿ ಜೀವನ ಮಾಡೋದು, ಆ ದೇಶದ ಪ್ರಜೆಗಳಾಗೋದು. ಸಿಟಿಸನ್ಶಿಪ್ ಅದು ಸಿಕ್ಬಿಟ್ರೆ ಏನೋ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಂಥ ಒಂದು ಭಾವನೆ. ಮನುಷ್ಯನ ಮನಸ್ಥಿತಿ ಒಬ್ಬೊಬ್ಬರು ಹೇಗೆ ಜೀವನ ಮಾಡೋಕ್ಕೆ ಇಷ್ಟಪಡ್ತಾರೋ, ವ್ಯಕ್ತಿ ಸ್ವಾತಂತ್ರ್ಯ ಅಲ್ವಾ? ಸೊ ಇದು ಹಾಗೆ ನಡ್ಕೊಂಡು ಹೋಗುತ್ತೆ. ಜೀವನ ನಡೆಯೋದೇ ಒಂದು, ಆಚೆ ಮಾತಾಡೋದೇ ಒಂದು. ಅದಕ್ಕೆ ಗಾದೆನೇ ಮಾಡಿದ್ದಾರೆ, ಆಚಾರ ಬಾಯಲ್ಲಿ ತಿನ್ನೋದು ಬದನೆಕಾಯಿ. ಅದು ನಿಜ. ಎರಡು ಸಣ್ಣ ಪ್ರಸಂಗಗಳು. ಹೀಗೆ ನನಗೆ ಪರಿಚಯದವರು ನನಗೆ ಕೇಳಿದ್ರು, ಏನಪ್ಪ ಏನು? ನಾನು ಹೇಳಿದೆ, ಈ ಥರ ಅರಬ್ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ವರ್ಷಕ್ಕೊಮ್ಮೆ ಅಥವಾ ವರ್ಷಕ್ಕೊಂದೆರಡು ಸಲ ರಜಾ ಮಾಡಿಕೊಂಡು ಬಂದು ಕುಟುಂಬದ ಜೊತೆಗಿದ್ದು ಹೋಗ್ತೀನಿ ಅಂತಂದ್ಬಿಟ್ಟು. ಹಾಗೆ ನಡೀತಿರೋದು. ಅವ್ರು ಹೇಳಿದ್ರು, ಇಲ್ಲ ನಾವು ಸೆಟ್ಲ್ ಆಗ್ತಾ ಇದ್ದೀವಿ. ಏನು ಸೆಟ್ಲ್ ಆಗ್ತಾ ಇದ್ದೀರಾ? ಅದೇ ಮಗ ಯು ಎಸ್ ಎಲ್ ಇದ್ದಾನೆ, ಮದುವೆ ಆಯಿತು, ಸೊಸೆನೂ ಯು ಎಸ್ ಎನೇ, ಗೊತ್ತಲ್ಲ, ಅವಳೀಗ ಪ್ರೆಗ್ನೆಂಟು. ಸೊ ಮಗು ಅಲ್ಲೇ ಹುಟ್ಟುತ್ತೆ. ಮಗು ಹುಟ್ಟಿದ ಮೇಲೆ ಮಗು ಅಲ್ಲಿದ್ದೇನೆ ಪ್ರಜೆ, ಮತ್ತು ಅಮೇರಿಕ ರೀ. ಸೊ ನಮ್ಮ ಇವರು ಹೋಗಿದ್ದಾರೆ, ಅವರು ಹೋಗಿದ್ದಾರೆ, ನಾವೂ ಅದಕ್ಕೆ ಎಲ್ಲ ಇಲ್ಲಿದೆಲ್ಲ ಕೊಟ್ಬಿಟ್ಟು ಅಥವಾ ಸೆಟಲ್ ಮಾಡ್ಬಿಟ್ಟು ಅಲ್ಲಿಗೆ ಹೋಗಿ ಇದ್ಬಿಡೋಣ ಅಂತಿದ್ದೀವಿ ಅಂತ ಅವ್ರು ಹೇಳ್ಕೊತಾ ಇದ್ರು. ನಮ್ಮ ತಾಯಿ ಹಳೆ ಕಾಲದವರು, ಆಕೆಗೆ ಇಷ್ಟೆಲ್ಲ ವ್ಯಾವಹಾರಿಕ ಜೀವನ ಅರ್ಥ ಆಗೋದಿಲ್ಲ. ಜೊತೆಗಿದ್ರು ಇಲ್ಲಿ ಇರೋದು ಅಲ್ಲಿ ಏನಿದೆ ಅಂತ ಇವರೆಲ್ಲ ಇಲ್ಲಿ ಬಿಟ್ಟು ಹೋಗ್ತಿದ್ದಾರೆ ಅಂತ ಅವ್ರಿಗೊಂದು ಕಾಳಜಿ. ಯಾಕೆಂದ್ರೆ ಅವ್ರ ಕಣ್ಮುಂದೆನೆ ಅವರೂ ಕೂಡ ಆಡ ಬೆಳೆದಂಥವ್ರು. ಆದರೆ ಈಗ ಇಲ್ಲಿ ಎಲ್ಲ ಬಿಟ್ಟು ಅಲ್ಲಿ ಹೋಗ್ತೀನಿ ಅಂತಿದಾರಲ್ಲ, ಅದಕ್ಕೆ ಏನೋ ಒಂದು ಮನಸ್ಸಿನಲ್ಲೂ ಒಂದು ಕಸಿವಿಸಿ ಕೇಳಿದ್ರು. ಅಯ್ಯೋ ಇಲ್ಲ ಆದರೆ ವರ್ಷಕ್ಕೆ ಎಷ್ಟು ಹಬ್ಬ ಬರುತ್ತೆ, ಗಣೇಶನ ಹಬ್ಬ, ಉಗಾದಿ, ಸಂಕ್ರಾಂತಿ, ದೀಪಾವಳಿ, ದಸರಾ, ಈ ಥರ ಎಲ್ಲ ಭೇಟಿ ಮಾಡೋದಕ್ಕೆ ಸಿಗ್ತೀವಿ, ಊರ ಹಬ್ಬಗಳು, ಜಾತ್ರೆಗಳು, ಈ ನೆವದಲ್ಲಾದ್ರೂ ಎಲ್ಲ ಒಟ್ಟಿಗೆ ಸೇರ್ತೀವಿ. ಈಗ ನೀವುಗಳೆಲ್ಲ ಅಲ್ಲಿ ಹೋಗ್ತೀನಿ ಅಂತೀರಾ, ನಿಮ್ಮನ್ನೆಲ್ಲ ಏನು ಮಾಡೋದು, ಹೇಗೆ ನೋಡೋದು, ಎಲ್ಲರೂ ಬಿಟ್ಬಿಟ್ಟು ಅಲ್ಲಿ ಹೋದರೆ ಹೇಗೆ ಅಂತ ಒಂದು ಏನೋ ಕೇಳ್ಕೊಂಡ್ರು. ಅದಕ್ಕೆ ಅವ್ರು ಇದ್ಕೊಂಡು, ಅಮೇರಿಕಾ ಹಾಗೆ ಹೀಗೆ ಎಲ್ಲರಿಗೂ ಅವಕಾಶ ಸಿಕ್ಕಲ್ಲ, ಈಗ ನಮಗೆ ಸಿಕ್ಕಿದೆ, ಸೊ ಅಷ್ಟೇ ಸಾಕು, ನಾವಿನ್ನು ಅಲ್ಲೇ, ಎಲ್ಲ ಇನ್ನು ಅಲ್ಲೇ, ಅಮೇರಿಕಾ ಅಮೇರಿಕಾ ಅಂತ ಹೇಳ್ಕೊಂಡ್ರು. ನಮ್ಮಮ್ಮಂಗೆ ಸಮಾಧಾನ ಆಗಲಿಲ್ಲ. ಏನೋ ಎಲ್ಲರೂ ಅಲ್ಲೇ ಹೋಗ್ತೀನಿ ಅಲ್ಲೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಅವ್ರ ಕುಟುಂಬದವ್ರು ಎಲ್ಲ ಅಲ್ಲಿಗೆ ಹೋಗ್ತಿದಾರಂತೆ, ಏನೋ ಇದೆ ಅಂಥದ್ದು. ಸರಿ, ಅವ್ರಿಗೆ ಯಾವ ಥರದಲ್ಲಿ ಹೇಳಿದ್ರು ಆಕೆಗೆ ಸಮಾಧಾನ ಆಗ್ತಿಲ್ಲ. ಯಾಕೆಂದ್ರೆ ಅಲ್ಲಿ ಅದಿದೆ ಇದಿದೆ, ಆ ಫೆಸಿಲಿಟಿ ಈ ಫೆಸಿಲಿಟಿ ನಮ್ಮ ಭಾರತದಲ್ಲಿ ಇಲ್ಲದೆ ಇರೋದು ಅಲ್ಲಿ ಏನೋ ಅವ್ರಿಗೆ ಬಹಳ ಇಷ್ಟವಾಗಿ ಹೋಗಿದೆ, ಹಾಗಿದೆ ಹೀಗಿದೆ ಅಂತಂದ್ಬಿಟ್ಟು ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗೋದಿಲ್ಲ. ಯಾಕೆಂದ್ರೆ ಅವರೆಲ್ಲ ಇದ್ದಿದ್ರಲ್ಲಿ ಜೀವನ ಮಾಡಿ ಸಂತೋಷ ಪಟ್ಟವರು, ಈಗಲೂ ಸಂತೋಷವಾಗೇ ಇದ್ದಾರೆ. ನಾವು ಯಾವುದೋ ಕಾರಣದಿಂದ ಹೀಗೀಗೆ ಒಂದೊಂದು ಕೆಲಸ ಮಾಡ್ತಾ ಮಾಡ್ತಾ ನಾನು ಹೀಗೆ ಪರದೇಶದಲ್ಲಿ ಕೆಲಸ ಮಾಡ್ತೀನಿ, ಬಟ್ ಭಾರತದೊಂದಿಗೆ ನಂಟಿದೆ, ಅದು ಉಳಿಸ್ಕೊಂಡಿದ್ದೀನಿ, ಉಳಿಸ್ಕೋತೀನಿ. ಆದರೆ ನಮ್ಮವರೇ ಇನ್ನೊಬ್ರು ಎಲ್ಲಾನು ಬಿಟ್ಬಿಟ್ಟು ಅಲ್ಲೇ ಹೋಗ್ತೀನಿ ಅಂತಾರಲ್ಲ, ಅದು ನಮ್ಮ ತಾಯಿಗೆ ಸಮಾಧಾನ ಆಗ್ತಾ ಇಲ್ಲ ಅವ್ರು ಹೇಳೋ ಉತ್ತರದಿಂದ. ಏನೋ ಇದೆ ಅಂತದ್ದು, ಬಾಯೇ ಮುಚ್ಚಲ್ಲ ಅಂತಾರೆ ನಮ್ಮಮ್ಮ. ಏನು ಕಾರಣ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ತಿಲ್ಲ. ಸರಿ, ಏನಾದ್ರೂ ಒಂದು ಹೇಳ್ಬೇಕಲ್ಲ. ಸೊ ಅವರು ಇನ್ನೂ ಅಮೇರಿಕಾಗೆ ಹೋಗಿಲ್ಲ, ಆದರೆ ಅವ್ರು ಆಲ್ರೆಡಿ ಅಮೇರಿಕಾದವ್ರ ಥರ ಆಗ್ಬಿಟ್ಟು ನಮ್ಮ ತಾಯಿಗೆ ಈಗೇನೋ ಅದು ಹಾಗೆ ಹೀಗೆ ಹೀಗೆ ಹಾಗೆ ಅಂತ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದು ನಮ್ಮ ತಾಯಿಗೆ ಅರ್ಥ ಆಗಲ್ಲ. ಕೊನೆಗೆ ನಾನು ನಮ್ಮಮ್ಮಂಗೆ ಒಂದು ಮಾತು ಹೇಳಿದೆ, ಅಮ್ಮ ಇವರೆಲ್ಲ ಅಲ್ಲಿ ಯಾಕೆ ಅಲ್ಲೇ ಹೋಗ್ತಿದ್ದಾರೆ ಅಂದ್ರೆ ಅಲ್ಲಿ ಸತ್ರೆ ಸ್ವರ್ಗ ಹತ್ರ ಅಂತೆ. ಸೊ ಮುಂಚೆನೆ ಏನೋ ಸೀಟ್ ಬುಕ್ಕಿಂಗ್ ಆಗಿರ್ಬೇಕು, ಅದಕ್ಕೆ ಹೋಗ್ತಿದ್ದಾರೆ ಬಿಡಿ ಅಂದೆ. ನಮ್ಮಮ್ಮ ಹಂಗ ಅಂಥೇಳಿ ಅವಾಗ ಸುಮ್ಮನಾದ್ರು. ಆದ್ರೆ ನಾನು ಹೇಳಿದ್ದು ಅವ್ರು ಅಮೇರಿಕಾ ಹೋಗೋರ್ಗೆ ಹಿಡಿಸ್ಲಿಲ್ಲ. ಏನು ಹೀಗನ್ಬಿಟ್ಟ, mannerless, you don't know what is America. ಸರಿ ಆಯಿತು, ಸಂತೋಷ. ಆದರೆ ನನಗೆ ನಮ್ಮ ಅಮ್ಮನಿಗೆ ಅರ್ಥ ಆಗೋ ಹಾಗೆ ಹೇಳಬೇಕಾಗಿತ್ತು, ಹೇಳಿದೆ. ಅವರ ಇನ್ನೊಬ್ಬ ಸಂಬಂಧಿ, ಇನ್ನೂ ವಯಸ್ಸು ಹುಡುಗ, ಅವನಿಗೆ ಯಾಕೋ ಹೇಳಲೇಬೇಕು ಅನ್ನಿಸ್ತು. ಅಜ್ಜಿ ನಿಮ್ಗೇನು ಗೊತ್ತು, ಅಮೇರಿಕಾ ಪಾಸ್ಪೋರ್ಟು ಪ್ರಪಂಚದಲ್ಲೇ ಎಷ್ಟು ಸ್ಟ್ರಾಂಗ್ ಗೊತ್ತಾ ಅಂದ. ಸರಿ, ಏನೋ ಆಯಿತು, ಅಲ್ಲಿಗೆ ಮಾತು ಮುಗೀತು. ನಾವು ನಮ್ಮ ಮನೆಗೆ ಬಂದ್ವಿ. ನಮ್ಮಮ್ಮ ತಿರ್ಗಾ ಕೇಳಿದ್ರು, ಏನು ಅದು ಪಾಸ್ಪೋರ್ಟ್ ಸ್ಟ್ರಾಂಗು ಅಂತಿದ್ರಲ್ಲ ಅಂತಂದ್ಬಿಟ್ಟು. ನನ್ನ ಮಕ್ಕಳು ಹೇಳಿದ್ರು, ಅಜ್ಜಿ ಸ್ಟ್ರಾಂಗು ಅಂದರೆ ತುಂಬ ಗಟ್ಟಿಯಾಗಿದೆ ಅಂತ ಅರ್ಥ ಅಂತಂದ್ಬಿಟ್ಟು. ಹೌದಾ, ಸರಿ, ಇವರೆಲ್ಲ ಹೋದ್ರಲ್ಲ ಎಷ್ಟು ಖರ್ಚಾಗುತ್ತೆ? ಅಯ್ಯೋ ಅದು ಹೋಗ್ಬೇಕು ಅಂದ್ರೆ ಅಮ್ಮ ತುಂಬ ಕಷ್ಟ, ಅಷ್ಟು ಸುಲಭ ಅಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿಗೆ ಹೋಗ್ಬೇಕು. ಅದು ಅಲ್ಲ, ಗಟ್ಟಿಯಾಗಿರೋ ಪಾಸ್ಪೋರ್ಟ್ ಬೇಕಾಗಿರೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕಾ? ಇಲ್ಲೇ ಯಾರು ಪಾಸ್ಪೋರ್ಟ್ ಮಾಡ್ತಾನೋ ಅವ್ನಿಗೊಂದು ಐನೂರು ರೂಪಾಯಿ ಜಾಸ್ತಿ ಕೊಟ್ಟರೆ ಒಂದು ಎಕ್ಸ್ಟ್ರಾ ಬೈಂಡಿಂಗ್ ಹಾಕಿ ಗಟ್ಟಿಯಾಗಿ ಮಾಡ್ಕೊಡಲ್ವಾ ಅಂತ ಕೇಳಿದ್ರು. ಇದು ಪರದೇಶಿ ಪ್ರಸಂಗದ ಸಣ್ಣ ತುಣುಕುಗಳು. ಹೀಗೆ ಬಹಳಷ್ಟಿದೆ, ಮುಂದೆ ಹೇಳ್ತೀನಿ.